ಆಗ್ತಿದೆ. ಮೈಸೂರಿನ ಒಂದು ಕತೆ ಮಾಡಿದ್ದೆ ನಾನು, ಮೈಸೂರು ಹುಡುಗನ ಕತೆ ಲವ್ ಮಾಕ್ಟೇಲು. ಸೊ ಅದು ಮೈಸೂರಲ್ಲೇ ಒಂದು ಸ್ಟೇಟ್ ಅವಾರ್ಡ್ ಸಿಕ್ಕಿರೋದು. ಅದು ಲವ್ ಮಾಕ್ಟೇಲ್ ಚಿತ್ರಕ್ಕೆ 3 ಅವಾರ್ಡ್ ಬಂದಿದೆ. ಸೊ ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ. ಆ್ಯಂಡ್ ಸ್ಟೇಟ್ ಅವಾರ್ಡ್ ಅಂದರೆ ಒಂದು ವೆರಿ ಪ್ರೆಸ್ಟೀಜಿಯಸ್ ಅವಾರ್ಡು. ಸೊ ಅದು ಸಿಕ್ಕಿರೋದು, ಪ್ಲಸ್ ನಮಗೆ ಲವ್ ಮಾಕ್ಟೇಲ್ಗೆ ಸೈಮಾ, ಫಿಲ್ಮ್ ಫೇರು, ಈಗ ಸ್ಟೇಟ್ ಅವಾರ್ಡು, I think ಇದಕ್ಕಿಂತ ಜಾಸ್ತಿ ಏನು ಕೇಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ಎಲ್ಲದಕ್ಕಿಂತ ದೊಡ್ಡ ಅವಾರ್ಡು, ಜನಗಳು ಕೂಡ ಅದನ್ನು ಅಷ್ಟು ಅಪ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಭಾಳ ಅಂದರೆ ಭಾಳ ಖುಷಿ ಆಗ್ತದೆ. ಅಂದರೆ ಮೊದಲನೇ ಡೈರೆಕ್ಷನಲ್ಲಿ ಇಷ್ಟೊಂದು ಅವಾರ್ಡ್ಗಳು ಬಂದಿರೋದು ಭಾಳ ಖುಷಿ ಆಗ್ತದೆ.
ಮೈಸೂರಿನ ಹುಡುಗನಿಗೆ ಮೈಸೂರಿನಲ್ಲೇ ಅವಾರ್ಡ್ ಕೊಟ್ಟಿರುವಂಥದ್ದು, ಯಾಕಂದ್ರೆ ರಾಜ್ಯದ್ದು ಯಾವಾಗಲೂ ಬೆಂಗಳೂರಲ್ಲಿ ಆಗ್ತಾ ಇತ್ತು, ಇವತ್ತು ಮೈಸೂರಲ್ಲಾಗಿ ತಮಗೆ ಮೈಸೂರಲ್ಲೇ ಸಿಕ್ಕಿರುವಂಥದ್ದು.
ಅದೇ ಅದೊಂದು ಅದೃಷ್ಟ ಅನಿಸುತ್ತೆ ನಮ್ಮೂರಲ್ಲೇ ಸಿಕ್ಕಿರೋದು. ಯಾಕಂದರೆ ಈ ಕತೆ ಶುರುವಾಗಿದ್ದು ಅಥವಾ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದೆ ಮೈಸೂರಲ್ಲಿ. ಸೊ ಇಲ್ಲಿ ಬಂದು ಅವಾರ್ಡ್ ತಗೊಳ್ಳೋದು I think it's a very special feeling.
Darling Krishna ಅವ್ರ ಹತ್ರ ಮೈಸೂರಿನ ಕತೆಗಳು ಇನ್ನಷ್ಟು ಇದಾವ ಅಂತ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ.
<laughs>
ಮೈಸೂರಿನ ತಮ್ಮ ಕತೆಗಳು
ನೋಡೋಣ, ಇನ್ನಷ್ಟು ಯೋಚನೆ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಮುಂದಿನ ದಿನಗಳು ಬರುತ್ತೆ.
ಸ್ಪೀಡಪ್ ಆಗ್ತೀರಾ ಸರ್? ಜಾಸ್ತಿ ವರ್ಷಕ್ಕೆ 2-3 ಸಲ ಬರುವಂಥದ್ದು ಆಗ್ತದಾ ಅಥವಾ ತುಂಬಾ ವರ್ಷಗಳು ಕಾಯಿಸ್ತೀರಾ ಅಂತ ಪ್ರೇಕ್ಷಕರು?
ಇಲ್ಲ, ಬರ್ತಾ ಇದೀವಲ್ಲ ಆಲ್ರೆಡಿ. ಈಗ ಬ್ರ್ಯಾಟ್ ಬಂದಿದೆ, ಚೆನ್ನಾಗಿ ಎಲ್ಲ ರಿಸೀವ್ ಮಾಡಿದ್ದಾರೆ. ಆ್ಯಂಡ್ ಅಗೇನ್ ಫಾದರ್ ಬರುತ್ತೆ, ಲವ್ ಮಾಕ್ಟೇಲ್ 3 ಬರುತ್ತೆ. ಸೊ 3 ಸಿನಿಮಾಗಳ ಬ್ಯಾಕ್ ಟು ಬ್ಯಾಕ್ ಬರುತ್ತೆ ಈಗ.
Thank you sir.
Thank you, thank you.
Thank you.